ನಮಸ್ಕಾರ ಇವತ್ತು ನಮ್ಮ ಕೆರಾ ಸಂಘದ ಕಚೇರಿಯಲ್ಲಿ ನಮ್ಮ ನಾಗರಾಜ್ ದುವಾ ಚಾರಿಟಬಲ್ ನ ಟ್ರಸ್ಟ್ ನ ಅಧ್ಯಕ್ಷರು ಆದಂತಹ ನಾಗರಾಜ್ ಅವರು ಇದ್ದಾರೆ ನಾಗರಾಜ್ ಅವರು ಇತ್ತೀಚೆಗೆ ಸುಮಾರು ಒಂದು ಐದು ವರ್ಷ ನಾಲ್ಕು ವರ್ಷಗಳಿಂದ ದುವ ಚಾರಿಟಬಲ್ ಟ್ರಸ್ಟ್ ಅನ್ನ ಇಟ್ಕೊಂಡು ಅನೇಕ ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ದಾರೆ ಏನು ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಪ್ಯಾಡ್ ಕೊಡುವಂತ ಇರ್ಬೋದು ಅನೇಕ ನಿಸಾಯಕತರಿಗೆ ಒಂದು ದಿನಸಿ ಆಹಾರ ಕಿಟ್ಟನ್ನು ಇರ್ಬೋದು ಹಾಗೆ ವೈದ್ಯಕೀಯ ಶಿಕ್ಷಣ ರಂಗ ಉಚಿತ ಉಚಿತ ವೈದ್ಯಕೀಯ ಮಾಡಿರೋಂಥ ಇರ್ಬೋದು ಅನೇಕ ಸಮಾಜ ಸೇವೆ ಮಾಡುತ್ತಾ ದುವಾ ಚಾರಿಟಬಲ್ ಟ್ರಸ್ಟ್ನ ಒಂದು ಪ್ರಮುಖ ಮುಲಬಾಲು ಮತ್ತೆ ಸುತ್ತಮುತ್ತಲ ಗ್ರಾಮಗಳಲ್ಲಿ ಒಂದು ಪ್ರಮುಖ ಟ್ರಸ್ಟ್ ಆಗಿ ನಾಗರಾಜ್ ಅವರು ಬರ್ತಿದ್ದಾರೆ ಅವರಿಗೆ ನಮ್ಮ ಇತ್ತೀಚೆಗೆ ನಡೆದ ನಮ್ಮ ಕರ್ನಾಟಕ ಸಂಪಾದಕ ಮತ್ತು ವರದಿಗಾರರ ಸಂಘದ ವತಿಯಿಂದ ನಾವು ಅವರಿಗೆ ಒಂದು ಜಿಲ್ಲಾ ವಾರ್ಷಿಕ ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೀವಿ ಅವರ ಒಂದು ಕಾರ್ಯವನ್ನು ಮೆಚ್ಚಿ ನಮ್ಮ ರಾಜ್ಯಾಧ್ಯಕ್ಷರು ಅವರ ಕಾರ್ಯಕ್ರಮದಲ್ಲಿ ಒಂದು ಸ್ವಲ್ಪ ತಡವಾಗಿ ಅವರ ಪರ್ಸನಲ್ ಪ್ರಾಬ್ಲಮ್ ಇಂದ ಅವರ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿಲ್ಲ ಹಾಗಂತ ಇವತ್ತು ನಮ್ಮ ಕಚೇರಿಯಲ್ಲಿ ಅವರಿಗೆ ಒಂದು ಅಭೂತಪೂರ್ಣ ಅಂದ್ರೆ ನಮ್ಮ ಏನು ಈ ಕಾರ್ಯಕ್ರಮದ ಊಟದ ಜವಾಬ್ದಾರಿಯನ್ನು ನಮಗೆ ಒದಗಿಸಿಕೊಟ್ಟಂತಹ ದೋ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರು ನಮ್ಮ ನಾಗರಾಜ್ ಅವರಿಗೆ ನಾವು ಅಭಿನಂದನೆಗಳನ್ನು ತಿಳಿಸಲೇಬೇಕಾಗಿದೆ ನಮ್ಮೆಲ್ಲರ ಪರವಾಗಿ ಎಲ್ರೂ ಸೇರಿ ಒಂದು ಸಂತೋಷದಿಂದ ಅಂದ್ರೆ ಊಟ ತುಂಬಾ ಚೆನ್ನಾಗಿತ್ತು ಮೆಚ್ಕೊಂಡ್ರು ಇಡೀ ಊಟ ಜವಾಬ್ದಾರಿಯನ್ನ ತಗೊಂಡು ನಮ್ಗೆ ವ್ಯವಸ್ಥೆ ಮಾಡಿಕೊಟ್ಟಿರುವಂತಹ ದಿವಾಚಾರ್ಯ ನಾಗರಾಜ್ ಅವರಿಗೆ ನಾವು ತುಂಬಾ ಹೃದಯದ ಧನ್ಯವಾದಗಳನ್ನ ತಿಳಿಸಿದ್ದೇವೆ ಎಲ್ರಿಗೂ ನಮಸ್ಕಾರ ಏನು ಎರಡು ದಿನಗಳ ಹಿಂದೆ ನಮ್ಮ ಜಿಲ್ಲಾ ಮಟ್ಟದ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಮತ್ತು ಮುಳಬಾಗಿಲು ಘಟಕದ ಕಚೇರಿ ಉದ್ಘಾಟನೆ ಕಾರ್ಯಕ್ರಮವನ್ನು ನಾವು ಹಮ್ಮ ಹಮ್ಮಿಕೊಂಡಿದ್ವಿ ಆ ಕಾರ್ಯಕ್ರಮದಲ್ಲಿ ನಮಗೆ ಊಟದ ವ್ಯವಸ್ಥೆ ಮಾಡಿಕೊಟ್ಟು ಸಂಪೂರ್ಣ ಸಹಕಾರ ಕೊಟ್ಟಿದ್ದ ಧ್ರುವ ಚಾರಿಟಬಲ್ನ ಟ್ರ ಟ್ರಸ್ಟ್ ನ ಅಧ್ಯಕ್ಷರಾದ ರವರು ಆವತ್ತು ಕಾರ್ಯಕ್ರಮಕ್ಕೆ ಬಂದಿರಲಿಲ್ಲ ಅವರು ನಮ್ಮ ಜಿಲ್ಲಾ ಮಟ್ಟದ ಸಾಧಕರ ಪುರಸ್ಕೃತರಾಗಿದ್ರು ಅವತ್ತು ಬ ಬರಕ್ಕೆ ಅವರು ಪರ್ಸನಲ್ ಪ್ರಾಬ್ಲಮ್ಸ್ ಇಂದ ಬರಕ್ಕಾಗಿಲ್ಲ ಅದಕ್ಕೆ ಇವತ್ತು ನಮ್ಮ ಕಚೇರಿಗೆ ಬಂದು ನಮ್ಮ ಜಿಲ್ಲಾ ಮಟ್ಟದ ಒಂದು ಸಾಧಕರ ಪ್ರಶಸ್ತಿಯನ್ನು ಇಲ್ಲಿ ಸ್ವೀಕಾರ ಮಾಡಿದ್ದಾರೆ ತುಂಬುರು ಹೃದಯದ ನಮ್ಮ ಎಲ್ಲಾ ತಂಡದ ವತಿಯಿಂದ ನಾವು ಅವ್ರಿಗೆ ಸನ್ಮಾನ ಮಾಡಿದ್ದೀವಿ ಮತ್ತು ಇದೇ ರೀತಿ ಅವರ ಸೇವೆ ಮುಂದುವರಿಲಿ ನಮ್ಮ ಸಹಕಾರ ಕೂಡ ನಮ್ಮ ತಂಡದ ಸಂಪೂರ್ಣ ಸಹಕಾರ ಅವರ ಜೊತೆಗಿರುತ್ತೆ ಅಂತ ಹೇಳುತ್ತಾ ಇವತ್ತು ನಮ್ಮ ಕಚೇರಿಗೆ ಬಂದಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಎಲ್ರಿಗೂ ನಮಸ್ಕಾರ ಈ ದಿನ ಮುಳಬಾಗ್ಲು ತಾಲೂಕಿನಲ್ಲಿ ವರದಿಗಾರರ ಕಚೇರಿ ಪ್ರಾರಂಭ ಆಗಿರುವುದರಿಂದ ಅದೇ ರೀತಿ ಪತ್ರಕ ದಿನಾಚರಣೆ ಅಂಗವಾಗಿ ಮುಳುಬಾಗಿಲಿನಲ್ಲಿ ಪತ್ರಕರ್ತರ ಕಚೇರಿ ಪ್ರಾರಂಭೋತ್ಸವ ಆಗಿದೆ ಅದೇ ರೀತಿ ಸುಮಾರು ಹಲವಾರು ಶಾಲಾ ಕಾಲೇಜುಗಳಾಗ್ಬೋದು ಸುಮಾರು ಕುಟುಂಬಗಳಾಗಿರ್ಬೋದು ಬಡ ಕುಟುಂಬಗಳು ಗುರ್ಸಿ ಈ ತರ ಮಾಡಿ ಹಲವಾರು ಎನ್ ಜಿ ಓಸ್ಗಾಗ್ಬೋದು ಚಾರಿಟಬಲ್ ಟ್ರಸ್ಟ್ ಆಗ್ಬೋದು ಈ ಮುಖ ನಿಮ್ಮ ವರದಿ ಪ್ರಕಾರ ಸುಮಾರು ಕುಟುಂಬಗಳಿಗಾಗ್ಬೋದು ಸುಮಾರು ಬಡ ಮಕ್ಕಳಿಗೆ ಅದೇ ರೀತಿ ಬಡ ವಿದ್ಯಾರ್ಥಿಗಳಿಗೆ ಸುಮಾರು ಜನ ಮಕ್ಕಳಿಗೆ ಅನುಕೂಲವಾಗ್ತಾ ಇದೆ ಅದೇ ರೀತಿ ಇನ್ನು ಇನ್ನು ಮುಂದಿನಗಳು ಇನ್ನೂ ಆತರ ಯಾವ್ದಾದ್ರು ಬಂದಲ್ಲಿ ನಮ್ಮ ಕಡೆ ತಿಳಿಸಿ ನಾವು ಸಹಾಯ ಮಾಡ್ತೇವೆ ನಮಗ್ ಗೊತ್ತಿರೋ ಇನ್ನೊಂದು ಅಷ್ಟು ಜನ ಸಹಾಯ ಮಾಡ್ತಾರೆ ಅದೇ ರೀತಿ ನಿಮ್ಮ ಎಲ್ಲಾ ರೀತಿನಲ್ಲೂ ಎಲ್ಲ ಶೈಕ್ಷಣಿಕ ಕ್ಷೇತ್ರದಲ್ಲೂ ನಿಮ್ದು ಅಭಿವೃದ್ಧಿ ಇರೋದ್ರಿಂದ இன்ன முந்தே இன்ன உன்னதானே வரலேன் தான் நான் எட மாத்தன் முன் ஜெய இன் ஜெய கர்நாடக மாதிரி